Hi friends, welcome to TechTraVlogz channel. ನಾನು ನಿಮ್ಮ ಪ್ರಶಾಂತ್ ಮಾಮಡಿ. ಇವತ್ತು ನಾನು ಹೇಳೋಕ್ಕೆ ಹೊರಟಿರೋದು ಫ್ರೆಂಡ್ಸ್ Kantara chapter one ಬಗ್ಗೆ. ನೋಡಿ ಫ್ರೆಂಡ್ಸ್, ಈ ಫಿಲ್ಮ್ನ ನೋಡಿದೆ ನಾನು. Kantara one ಹೊಂಬಾಳೆ ಫಿಲ್ಮ್ಸ್ ಅವ್ರದ್ದು ಬಂದಿರೋದ್ರಿಂದ ಒಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು. ಆಮೇಲೆ ಮೂರು ವರ್ಷ ಟೈಮ್ ತೊಗೊಂಡು ರಿಷಬ್ ಶೆಟ್ಟರು ಮಾಡಿದ್ರು, ಒಂದು ಒಳ್ಳೆ ಕೆಲಸನೇ ಮಾಡಿದ್ದಾರೆ ಫ್ರೆಂಡ್ಸ್. ಬಟ್ ನನಗೆ, ನಾನು ಬಟ್ ಅಂತೀನಿ, ಆದರೆ ಅಂತೀನಿ, ಇಷ್ಟ ಇಲ್ಲ ಅಂತೀನಿ. But actually Kantara one first ಏನು ಇತ್ತಲ್ಲ, ಅಂದರೆ ಇದು ಪ್ರೀಕ್ವೆಲ್ಲು. ಮೊದಲು ಬಂದಿದ್ದು ಕಾಂತಾರ, ಅದರ ಸೀಕ್ವೆಲ್ ಅಂತೆ. ಫಸ್ಟ್ ಕಾಂತಾರ ಏನಿದೆಯಲ್ಲ, ನನಗೆ ಅದೇ ಇಷ್ಟ ಆಯಿತು ಫ್ರೆಂಡ್ಸ್. ಇದು ಸೆಕೆಂಡ್ ಕಾಂತಾರ ಅಷ್ಟು ನನಗೆ ಒಂದು ಕನೆಕ್ಟ್ ಫೀಲ್ ಆಗಿಲ್ಲ, ಒಂದು ಭಾಷೆ ಸೊಗಡಿರಲಿಲ್ಲ, ಆಮೇಲೆ ಒಂದು ಕನೆಕ್ಷನ್ ಫೀಲ್ ಆಗಿರಲಿಲ್ಲ. ಯಾಕಂದರೆ ಒಂದು ರಾಜ ಮತ್ತು ಒಂದು ಟ್ರೈಬಲ್ ಕಮ್ಯುನಿಟಿ ಬಗ್ಗೆ, ಒಂದು ಮಹಾರಾಜ ಮತ್ತು ಒಂದು ರಾಜ್ಯ ಮತ್ತು ಒಂದು ಟ್ರೈಬಲ್ ಕಮ್ಯುನಿಟಿ ಬಗ್ಗೆ ಒಂದು ಜಗಳ ಆಡೋದನ್ನು ತೋರಿಸಿದ್ದಾರೆ ಈ ಫಿಲ್ಮಲ್ಲಿ. ನೋಡಿ ಫ್ರೆಂಡ್ಸ್, ದೈವನ ಕದ್ಕೊಂಡು ಹೋಗ್ಬೇಕಂಥೇಳಿ ಮಹಾರಾಜರದು ಒಂದು ಆಸೆ ಇರುತ್ತೆ. ಆ ಒಂದು ದಿಶೆಯಲ್ಲೇ ಈ ಒಂದು ಫಿಲ್ಮ್ ತಯಾರಾಗಿದೆ. ಆಮೇಲೆ ಆದಿವಾಸಿ ಜನಾಂಗದವರು ತೋರಿಸಿದ್ದಾರೆ ಇದರಲ್ಲಿ Kantara chapter ಒನ್ನಲ್ಲಿ. ರ ಮಹಾರಾಜ ಮತ್ತು ಆದಿವಾಸಿ ಜನಾಂಗದವರು ಯಾವ ರೀತಿ ಒಂದು ಆದಿವಾ ಇವರು ಟ್ರೈಬಲ್ ಕಮ್ಯುನಿಟಿನ ಮೋಸ ಮಾಡಿ ದೈವನ ಬಂಧಿಸಿರ್ತಾರೆ. ಅಂದರೆ ಬಂಧಿಸ ಅಂದರೆ ಸ್ವಲ್ಪ ತೋರಿಸಿದ್ದಾರೆ. ಆಮೇಲೆ ಯಾವ ರೀತಿ ರಿಲೀಸ್ ದೇವರು ಯಾವ ರೀತಿ ಬಂಧ ಮುಕ್ತ ಆಗ್ತಾರೆ ಅನ್ನೋದನ್ನು ಸರಿಯಾಗಿ ತೋರಿಸಿಲ್ಲ. ನೋಡಿ ಫ್ರೆಂಡ್ಸ್, ಈ ಫಿಲ್ಮು ಫಸ್ಟ್ ಹಾಫ್ ಏನಿದೆಯಲ್ಲ ಸ್ವಲ್ಪ ಸ್ಲೋ ಹೋಗಿದೆ. ಸ್ಲೋ ಅಂತಂದರೆ ನೋಡಿ ಫ್ರೆಂಡ್ಸ್, ಯಾವ ಥರ ಅಂತಂದರೆ ರಾಜರಿರ್ತಾರೆ, ಒಂದು ರಾಜ್ಯ ಇರುತ್ತೆ, ಅಲ್ಲಿ ಟ್ರೈಬಲ್ ಕಮ್ಯುನಿಟಿ ಹೋಗುತ್ತೆ, ಏನೇನೋ ಒಂಥರ ಸ್ವಲ್ಪ ಇದು ತೋರಿಸಿದ್ದಾರೆ. ಆಮೇಲೆ ಜಗಳ ಆಡೋದನ್ನು ತೋರಿಸಿದ್ದಾರೆ, ಮಸಾಲೆ ಪದಾರ್ಥಗಳು ಯಾವ ರೀತಿ ಇರುತ್ತೆ, ಆಮೇಲೆ ಈಶ್ವರ ಬಣ್ಣ ಅಂತ ತೋರಿಸಿದ್ದಾರೆ. ಬಟ್ ಈ ಫಿಲ್ಮ್ನ ನೀವು ಯಾಕೆ ನೋಡಬೇಕು ಅಂತಂದರೆ ನೋಡಿ ಫ್ರೆಂಡ್ಸ್, ಈ ಫಿಲ್ಮಲ್ಲಿ ನೀವು ಸ್ಟೋರಿಗಿಂತ ಜಾಸ್ತಿ ವಿಜುವಲ್ ಎಫೆಕ್ಟ್ಸ್ ಸಲುವಾಗಿ ನೋಡಬೇಕು ಫ್ರೆಂಡ್ಸ್. ವಿಜುವಲ್ ಎಫೆಕ್ಟ್ಸು ಸ್ವಲ್ಪ ಕಡಿಮೆ ಅಂತಂದರೆ ಬಜೆಟಲ್ಲಿಯೂ ಕೂಡ ಒಂದು ಒಳ್ಳೆ ವಿಜುವಲ್ ಎಫೆಕ್ಟ್ಸ್ ಕೊಟ್ಟಿದ್ದಾರೆ ಅವರು, ರಿಷಬ್ ಶೆಟ್ಟರು. ಆಮೇಲೆ ಹುಲಿ ಒಂದು ನ್ಯಾಚುರಲ್ ಆಗಿ ಬಂದಿದೆ. ಆಮೇಲೆ ಕೆಲವೊಂದು ಗೂಸ್ಬಂಪ್ಸ್ ಮೂಮೆಂಟ್ಸು ಒಂದು ಟ್ವೆಂಟಿ ತ ಥರ್ಟಿ ಮಿನಿಟ್ಸ್ ಲಾಸ್ಟಲ್ಲಿ ಫುಲ್ ಚೆನ್ನಾಗಿ ತೋರಿಸಿದ್ದಾರೆ. ಯಾವ ರೀತಿ ಅಂತಂದರೆ ನೋಡಿ ಫ್ರೆಂಡ್ಸ್, ಪ್ರತಿಯೊಂದರಲ್ಲೂ ಹೀಗೆ ಗೂಸ್ ಬಂಪ್ಸ್ ನಿಮಗೆ ಬರಬೇಕು, ಆ ಥರ ಒಂದು ಸಿನಿಮ್ಯಾಟೋಗ್ರಫಿನ ಮಾಡಿದ್ದಾರೆ. ಆಮೇಲೆ V F X, graphics, C G I ಏನಂತಾರಲ್ಲ ಅವೆಲ್ಲ ಕನೆಕ್ಟ್ ಕರೆಕ್ಟಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಆಮೇಲೆ Kantara ಒನ್ನಲ್ಲಿ ಲಾಸ್ಟ್ ಏನು ಟೆನ್ ಮಿನಿಟ್ಸ್ ಇತ್ತಲ್ಲ ಮೊದಲು ಕಾಂತಾರದಲ್ಲಿ ರಿಷಬ್ ಶೆಟ್ಟರ ಅಭಿನಯ, ಇದರಲ್ಲಿ ಗುಳಿಗಗಳ ದ ಬೇರೆ ಬೇರೆ ವಿಧಾನಗಳನ್ನು ತೋರಿಸಿದ್ದಾರೆ, ಬೇರೆ ಬೇರೆ ಒಂದು ರೂಪಗಳನ್ನ ತೋರಿಸಿದ್ದಾರೆ. ಅಂದರೆ ಈ ಗುಳಿಗ, ಈ ಗುಳಿಗ, ಈ ಗುಳಿಗ ಅಂಥೇಳಿ ಅಲ್ಲಿ ನೋಡ್ತಾ ಇರುವಂಥ ಪ್ರೇಕ್ಷಕ ಇರ್ತಾನಲ್ಲ, ಒಳಗಡೆ ಇರೋ ಪ್ರೇಕ್ಷಕ, ಸಿನಿಮಾದಲ್ಲಿರೋ ಪ್ರೇಕ್ಷಕ, ಈ ಗುಳಿಗ ಬಂದಾನೆ, ಈ ಗುಳಿಗ ಬಂದಾನೆ ಅಂಥೇಳಿ ಒಂದು ನಮಗೆ ಪಾತ್ರ ಪರಿಚಯ ಮಾಡ್ಕೊತಾ ಹೋಗ್ತಾನೆ. ಬಟ್ ಗುಳಿಗ ನಮಗೆ ಎಲ್ಲ ಸೇಮಾಗಿ ಕಾಣಿಸುತ್ತೆ.
ನೋಡಿ ಫ್ರೆಂಡ್ಸ್, ಸೇಮ್ ಅದು ಏನು ಟೆನ್ ಮಿನಿಟ್ಸ್ ಇದೆ, ಇದರಲ್ಲಿ ಒಂದು ಥರ್ಟಿ ಮಿನಿಟ್ಸ್ ಎಳೆದಿದ್ದಾರೆ ಫ್ರೆಂಡ್ಸ್. ಅದು ಒಂದು ನನಗೆ ಇಷ್ಟ ಆಗಿಲ್ಲ. ರಿಷಬ್ ಶೆಟ್ಟರ್ ಅಭಿನಯ ಅಂತೂ ನಾರ್ಮಲ್ಲಾಗಿ ನಾನು ಭೂತಕೋಲನ ಯೂಟ್ಯೂಬಲ್ಲಿ ನೋಡ್ತೀನಿ, ಆಮೇಲೆ ವೀಡಿಯೋಸ್ಗಳನ್ನೇ ನೋಡ್ತೀನಿ. ಸೇಮ್ ಅದೇ ಥರ ಮಾಡಿದ್ದಾರೆ ಇವರು. ಆಮೇಲೆ ಆ ಒಂದು ಪ್ರೇರಣೆ ಇಟ್ಕೊಂಡೇ ಇವರು ಮಾಡಿರ್ತಾರೆ ಅಂತ ತಿಳ್ಕೊಂಡಿರ್ತೀನಿ ನಾನು. ಬಟ್ ಫಿಲ್ಮು ಚೆನ್ನಾಗಿದೆ ಫ್ರೆಂಡ್ಸ್, ಒಂದು ಸಲ ನೋಡಬಹುದು ನೀವು ಫಿಲ್ಮು ಥಿಯೇಟ್ರಲ್ಲಿ. ಯಾವ್ದ್ರ ಸಲುವಾಗಿ ನೋಡ್ಬೋದು ಅಂತಂದರೆ ನೀವು ವಿಜುವಲ್ ಟ್ರೀಟ್ಮೆಂಟ್ಗೋಸ್ಕರ ನೋಡ್ಬೋದು ಇದನ್ನು. ಕತೆ ಹುಡ್ಕೋಕ್ಕೆ ಹೋದರೆ ಕತೆ ಯಾರು ಬೇಕಂತಾರೆ ಅವರಿಗೆ ನಿರಾಸೆ ಆಗುತ್ತೆ. ಆಮೇಲೆ ಇದರಲ್ಲಿ ನೋಡಿ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಬೇಕಂದ್ರೆ ವಿಜುವಲ್ ಎಫೆಕ್ಟ್ಸ್, ಆಮೇಲೆ ದೈವದ ಒಂದು ನರ್ತನ ಯಾವ ಥರ ಇರುತ್ತೆ, ಆಮೇಲೆ ಎಲ್ಲ ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ಆಮೇಲೆ ಬಾಹುಬಲಿ ಫಿಲ್ಮನ್ನು ಕೂಡ ನೆನೆಸುತ್ತೆ ಇದು, ಒಂದು ಯುದ್ಧದ ಸನ್ನಿವೇಶ ಇರುತ್ತೆ, ಅದು ಕೂಡ ಬಾಹುಬಲಿ ಒಂದು ಯಾವ ರೀತಿ ಟ್ರಿಕ್ಸನ್ನು ಯೂಸ್ ಮಾಡ್ತಾರೆ ಆ ರೀತಿ ಒಂದು ಇದರಲ್ಲಿ ಯುದ್ಧನ ತೋರಿಸಿದ್ದಾರೆ ಫ್ರೆಂಡ್ಸ್. ಶೆಟ್ರು ಇನ್ನೂ ಮುಂದೆ ಈಗ ಈವನ್ ಸೀಕ್ವೆಲ್ ತ್ರೀ ಕೂಡ ಬರುತ್ತೆ ಅಂಥೇಳಿ ಹೇಳಿದ್ದಾರೆ. ಬಟ್ ಆ್ಯಕ್ಚುಲಿ ಈ ಕಾಂತಾರನ ಒಂದು ದೈವದ ಒಂದು ನರ್ತನ ಏನಿದೆ ಅಷ್ಟು ನೋಡಿ ಅಷ್ಟನ್ನೇ ಜಾಸ್ತಿ ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು. ಇಲ್ಲಿಗೆ ಸೀಮಿತಗೊಳಿಸಿ ಇಲ್ಲಿಗೆ ಅಂತ್ಯಗೊಳಿಸಿದರೆ ಕಾಂತಾರ ಒಂದು ಹೆಸರಲ್ಲಿ ಉಳಿಯುತ್ತೆ. ಇಲ್ಲಾಂದರೆ ಅದರದ್ದು ಒಂದು ಭಾವನೆ ಅಥವಾ ಏನೋ ಒಂದು ಹಿಟ್ಟಾಗಿರೋ ಒಂದು ಸೂಪರ್ ಡೂಪರ್ ಹಿಟ್ಟಾಗಿರುವಂಥ ಒಂದು ಇದು ಹೋಗುತ್ತೆ ಅಂಥೇಳಿ ನನ್ನ ಭಾವನೆ ಫ್ರೆಂಡ್ಸ್. ಅದಕ್ಕೋಸ್ಕರ ರಿಷಬ್ ಶೆಟ್ಟರು ಕಾಂತಾರ ಯೂನಿವರ್ಸ್ ಮಾಡ್ದೇ ಇಲ್ಲೇ ಸ್ಟಾಪ್ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಬ ಅನಿಸಿಕೆ friends. Thank you friends, thank you for watching my videos. One time watch ಮಾಡ್ಬೋದು ನೀವು, ನಿಮಗೆ ವಿಜುವಲ್ ಎಫೆಕ್ಟ್ಸ್ ಇದ್ದರೆ ಟೂ ಟೈಮ್ಸ್ ವಾಚ್ನೂ ಮಾಡ್ಬೋದು. ಆಮೇಲೆ ನಿಮಗೆ ರಿಷಬ್ ಶೆಟ್ಟರ್ ಆ್ಯಕ್ಟಿಂಗ್ ಇಷ್ಟ ಇದ್ದರೆ ತ್ರೀ ಟೈಮ್ಸ್ ವಾಚ್ನೂ ಮಾಡ್ಬೋದು. ಚೆನ್ನಾಗಿದೆ friends. Thank you friends, thank you for watching my videos. Thank you once again.